ಯಾವುದೇ ವಿಚಾರದಲ್ಲಿ ಹೋಗ್ಲಿ ಎರಡು ಮಾತು ಮುಖ್ಯವಾಗಿ ನಾನು ಹೇಳೇ ಹೇಳ್ತೀನಿ. ಏನಂದ್ರೆ, ನಮ್ಮ ಹಡದ ತಾಯಿ ಏನಾದರೂ ಒಂದು ಮಗುವಿಗೆ ತುತ್ತು ಮಾಡಿ ಐದು ಬೆರಳು ತಿನ್ನಿಸ್, ಒಂದು ತುತ್ತು ತಿನ್ನಿಸ್ಬೇಕಾದ್ರೆ ಅದು ವಿಷನೋ ಅಥವಾ ನಾವು ತಿನ್ನಿಸೋ ಅನ್ನ ಅಮೃತನೋ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೀವಿ. ಇವತ್ತು ಸಾವಯವ ಕೃಷಿಯಲ್ಲಿ ನವೀನ ತಂತ್ರಜ್ಞಾನ ಅಂತ ಹೇಳಿ ಇವತ್ತಿನ ದಿನ ಸಿಂಧ ಸಿಂಧನೂರಿನ ಪ್ರಗತಿಪರ ರೈತರು ಯಾವಾಗಲೂ ಒಂದು ಕೃಷಿಯಲ್ಲಾಗಲಿ ಅಥವಾ ಬೇರೆ ವಿಚಾರದಲ್ಲೇ ಹೋಗಲಿ ಮುಂದೆ ಇರ್ತಾರೆ ಅನ್ನೋದಕ್ಕೆ ಹೆಮ್ಮೆಯಿಂದ ಹೇಳ್ತೀನಿ. ಹರ ಮುನಿದರೆ ಗುರು ಕಾಯುವನೆ, ಆದರೆ ಗುರು ಮುನಿದರೆ ಯಾರು ಕಾಯಬೇಕು ಅನ್ನೋದು ಒಂದು ಮಾತಲ್ಲಿ ಇವತ್ತು ಸಾವಯವ ಕೃಷಿಕರ ಬೆನ್ನೆಲುಬಿಗೆ ನಮ್ಮ ಗುರುಗಳಾದಂಥ ಶಂಭುಲಿಂಗ ಸ್ವಾಮೀಜಿಗಳು ನಿಂತಿದ್ದಾರೆ. ಇಂಥ ಸಾರಥಿ ಇರಬೇಕಾದ್ರೆ ಮುಂದಿನ ದಿನಮಾನದಲ್ಲಿ ಸಾವಯವ ಕೃಷಿ ದೊಡ್ಡ ಮಟ್ಟದಲ್ಲಿ ಮತ್ತು ಕೃಷಿಕರಿಗೆ ಒಂದು ಮಾರ್ಗದರ್ಶನ ಸಿಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಅನುಭವ ಯಾವ ರೀತಿ ಹೇಳೋದಂದ್ರೆ, ನಾನು ನೀರಿನ ವಿಚಾರದಲ್ಲಿ ಹೇಳಲೇಬೇಕು. ಇವತ್ತು ರಾಸಾಯನಿಕ ಯುಕ್ತ ಆಹಾರ ಹೇಗಿದ್ದಾನೋ ಇವತ್ತು ಮಣ್ಣು ಕೂಡ ಸಂಪೂರ್ಣ ವಿಷಯುಕ್ತ ಆಗಿದೆ ಮತ್ತು ಜಲ ಮಾಲಿನ್ಯ ಕೂಡ ಸಂಪೂರ್ಣ ಆಗಿದೆ ಅನ್ನೋದಕ್ಕೆ ಬಹಳಷ್ಟು ಸಾಕ್ಷಿ ನೋಡ್ತಾ ಇದೀವಿ. ಇವತ್ತು ನಮ್ಮ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಬರುವಂಥ ರೋಗಗಳಲ್ಲಿ ನಾವು ಕಾಣ್ತೀವಿ. ಇಲ್ಲಿ ಇಷ್ಟು ಜನ ಕೂತಿದೀವಲ್ಲ, ಒಂದು ಪ್ರಶ್ನೆನ ಕೇಳಲೇಬೇಕು, ಯಾರಿಗೆ ಶುಗರ್ ಇಲ್ಲ ಅನ್ನೋದು. ಅಂದ್ರೆ ಸಾವಯವ ಕೃಷಿಕರೆಲ್ಲ ನನ್ನ ಪುಣ್ಯ ಸ್ವಲ್ಪ ಎಲ್ಲ ನಾನು ನೀನು ಕೈ ಎತ್ತಾ ಇದ್ದಾರೆ. ಅದನ್ನ ಬಿಟ್ಟು ಹೊರಗಡೆ ನಾನು ಪ್ರಶ್ನೆ ಕೇಳಿದ್ರೆ ಯಾರು ಕೈ ಎತ್ತಂಗಿಲ್ಲ ಅನ್ಕೊಂತೀನಿ, ಯಾರು ಕೈ ಎತ್ತಂಗಿಲ್ಲ ಅಂತೀನಿ. ಯಾಕಂದ್ರೆ ಇವತ್ತು ಬಿ ಪಿ ಶುಗರ್ ಅನ್ನೋದು ನಾವು ತಿನ್ನೋ ಆಹಾರದಿಂದ ಬಿ ಪಿ ಶುಗರ್ ಬರ್ತಾ ಇದೆ. ಇನ್ನು ಆಹಾರ ಅವತ್ತಿನ ದಿನ ನಾವು ಹೆಂಗ ತಿಂತಾ ಇದ್ದೀವಂದ್ರೆ ಪ್ರತಿಯೊಂದು ತಿನ್ನೋ ಧಾನ್ಯದಲ್ಲಿ ಫೈಬರ್ ಅನ್ನೋದು ಇರ್ತಿತ್ತು. ಆ ಫೈಬರಿಂದ ನಮ್ಮ ರಕ್ತದ ಒತ್ತಡದಲ್ಲಿ ಶುಗರ್ ಅಂಶ, ಸಕ್ಕರೆ ಪಿಷ್ಟ ಅನ್ನೋದು ಕಡಿಮೆ ಆಗ್ತಿತ್ತು, ಬ್ಯಾಲೆನ್ಸ್ ಆಗ್ತಾ ಇತ್ತು. ಆದರೆ ಇವತ್ತು ಆ ಪದ್ಧತಿ ಇಲ್ಲ ಅಂದ್ರೆ ಪ್ರತಿಯೊಂದು ಪಾಲಿಶ್ಡ್ ಅಕ್ಕಿ ತಿಂತಾ ಇದ್ದೀವಿ ಮತ್ತು ಪಾಲಿಶ್ಡ್ ತೊಗರಿ ಇರ್ಬೋದು, ಎಲ್ಲದೂ ಪಾಲಿಶ್ಡ್ ಆಗಿ ನಾವು ತಿಂತಾ ಇದ್ದೀವಿ. ಮತ್ತು ಎಣ್ಣೆ, ಆಹಾರದಲ್ಲಿ ಎಣ್ಣೆ ಬಳಕೆ ಅಂತೂ ಹೇಳಲೇಬಾರ್ದು. ಅವತ್ತಿನ ದಿನ ಮೊದಲು ನಮ್ಮಲ್ಲಿ ಗಾಣದೆಣ್ಣೆ ಎಲ್ಲರೂ ತಿಂತಿದ್ವಿ. ಆದರೆ ತಂತ್ರಜ್ಞಾನ, ಹೊಸ ತಂತ್ರಜ್ಞಾನ ಅಂತ ವಿಜ್ಞಾನಿಗಳು ಹೇಳಿದ್ರು ಅಂತೇಳಿ ನಾವು ಏನ್ ಮಾಡಿದ್ವಿ, ಭಾಳ ನನಗೆ ಚಿಕ್ಕವಳಿದ್ದಾಗ ನನ್ಗೆ ನೆನಪಿದೆ, ಇಲ್ಲ ಫಿಲ್ಟರ್ ಆಯಿಲ್ ಬಳಸ್ಬೇಕು, ಇದು ತಿಂದ್ರೆ ಕೊಲೆಸ್ಟ್ರಾಲ್ ಬರುತ್ತೆ, ಗಾಣದೆಣ್ಣೆ ತಿನ್ನೋದು ಬೇಡ ಅಂತ ಹೇಳಿ ಏನ್ ಮಾಡೋದು, ಫಿಲ್ಟರ್ ಆಯಿಲ್ಗೆ ಬಂದ್ಬಿಟ್ಟು ಮತ್ತೆ ಉಲ್ಟಾ ನಾವು ಇಲ್ಲ ಗಾಣದೆಣ್ಣೆ ತಿನ್ಬೇಕಂತ ಮತ್ತೆ ಹೊಸ ತಂತ್ರಜ್ಞಾನ ತಂತ್ರಜ್ಞಾನ ಬರ್ತಾ ಇದೆ. ತಂತ್ರಜ್ಞಾನ ಅನ್ನೋದು ನಮ್ಮ ಹಿರಿಯರು ಮೊದ್ಲಿಂದನೂ ಕಂಡುಹಿಡಿದಿದ್ರು ಅವರು. ಅವರಷ್ಟು ವಿಜ್ಞಾನಿಗಳು, ಹಿರಿಯರಂತ ವಿಜ್ಞಾನಿಗಳು ಇವತ್ತು ಇರಕ್ ಸಾಧ್ಯನೇ ಇಲ್ಲ ಅಂತೀನಿ. ವಿಜ್ಞಾನಿಗಳಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ಇತ್ತೀಚೆಗೆ ನಾವು ಸೀಗೆ ಹುಣ್ಣಿಮೆ ನೋ-, ನೋಡಿದ್ವಿ. ನಾವು ಸೀಗೆ ಹುಣ್ಣಿಮೆ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತೀವಿ. ಆದ್ರೆ ಹಿಂದಿನ ವಿಜ್ಞಾನ ತಿಳ್ಕೊಬೇಕಾದ್ರೆ ನಾವು ಸರ್ಗ ಚೆಲ್ತೀವಿ. ಸಹಜವಾಗಿ ಸಹ-, ಸರ್ಗ ಚೆಲ್ಬೇಕಾದ್ರೆ ಅದ್ರ ಹಿಂದೆ ಒಂದು ವಿಜ್ಞಾನನೇ ಇದೆ. ಆ, ನಾವು ಬೆಳೆದ ಜೋಳ ಕಡಲೆ ಆ ಟೈಮಲ್ಲಿ ಬೆಳಿತೀವಿ. ಆ ಸಮಯದಲ್ಲಿ ಇನ್ನೇನು ಕ-, ಆ ಟೈ ಕಾಯಿ ಕೊರಕ ಅನ್ನೋ ಹುಳಗಳು ಬರೋದ್ರಿಂದ ನಾವು ಸರ್ಗ ಚೆಲ್ಲಬೇಕಾದ್ರೆ ಒಂದು ಆಹಾರ ಧಾನ್ಯ ಎಲ್ಲ ಮಾಡ್ಬಿಟ್ಟು ಅಡುಗೆ ಮಾಡ್ಬಿಟ್ಟು ಚೆಲ್ಲು ಮುಂಜಾನೆ ಬೆಳಗ್ಗೆ ಮುಂಜಾನೆ ಹೋಗಿ ಚೆಲ್ಲಿ ಬರ್ತೀವಿ. ಆ ಪಕ್ಷಿಗಳು ಏನಿದಾವ ಸುತ್ತಮುತ್ತ ಇರೋಂಥ ಪಕ್ಷಿಗಳು ಬಂದ್ಬಿಟ್ಟು ಆಹಾರ ತಿನ್ನೋದಕ್ಕಂತ ಬಂದಾಗ ಅಲ್ಲಿರೋಂಥ ಕಾಯಿ ಕೊರಕ ಹುಳುಗಳನ್ನ ನೋಡ್ಬಿಟ್ಟು ತಿನ್ನೋದಕ್ಕೆ ಹೆಕ್ಕಿ ತಿಂದೋಗ್ತಾವೆ. ಅಲ್ಲೇ ಬೇಕಾದಷ್ಟು ಆಯ್ತು, ನಾವು ಯಾವುದೇ ರೀತಿ ಕೆಮಿಕಲ್ ಹೊಡೆಯೋ ಅವಶ್ಯಕತೆ ಇಲ್ಲ ಅಂತ ಅವತ್ತು ನಮ್ಮ ಹಿರಿಯರು ಒಂದು ಹಬ್ಬದ ಮೂಲಕ ತೋರಿಸ್ತಾ ಇದ್ರು. ಇನ್ನು ನಾವು ದೇವ್ರನ್ನ ನಾವು ಕಲ್ಲು ಅಲ್ಲಿ ನಾವು ನೋಡ್ತೀವಿ. ನಾವು ನಮ್ಮ ಭಾರತೀಯರು ಮೂರ್ಖರೇನಂತ ಬೇರೆ ದೇಶದಲ್ಲಿ ಹೇಳಿದ್ರು ಕೂಡ ನಾವು ಪ್ರತಿ ಒಂದು ಹೊಲದಲ್ಲಿ ತಾಯಮ್ಮನಂತ ನೋಡ್ತೀವಿ. ಸಾಮಾನ್ಯವಾಗಿ ತಾಯಮ್ಮನ ಮೊದಲು ಕೈ ಮೊದಲು ಮುಗಿದು ಮುಂದಕ್ಕೆ ಹೋಗ್ತೀವಿ. ನಿಜವಾಗಿ ಹೇಳ್ಬೇಕಾದ್ರೆ ಸಂಪೂರ್ಣವಾಗಿ ಭೂತಾಯಿ ಅಂತಾನೆ ಹೇಳ್ಬೋದು ನಾವು. ಭೂತಾಯಿಗೆ ತಾಯಮ್ಮ ಅಂತ ಕೈ ಮುಗ್ದಿರುತ್ತೆ. ಮೊದಲು ನಾವು ಭೂ ಕೃಷಿಕರು, ಪ್ರತಿಯೊಬ್ಬ ಕೃಷಿಕರು ಕೂಡ ಭೂತಾಯಿ ಕೈ ಮುಗಿದ್ಬಿಟ್ಟು ಹೋಗ್ಬೇಕನ್ನೋ ಕಾನ್ಸೆಪ್ಟ್ ಇಟ್ಕೊಂಡೆ ನಾವು ಇವತ್ತಿನ ದಿನ ಪ್ರತಿ ಕಲ್ಲಲ್ಲೂ ಸಹಿತ ದೇವ್ರು ನೋಡ್ತೀವಿ, ಮಣ್ಣಲ್ಲಿ ದೇವ್ರು ನೋಡ್ತೀವಿ, ಪಂಚಭೂತಗಳಲ್ಲಿ ಸಹಿತ ದೇವ್ರು ನೋಡ್ತೀವಿ. ಅದರಿಂದ ನಮಗೆ ಪ್ರತಿಯೊಂದು ನಮ್ಮ ಕೃಷಿಕರಲ್ಲಿ ನಾವು ಹೆಮ್ಮೆಯಿಂದ ಕೈ ಮುಗಿತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೋ ಇವತ್ತು ನನಗೆ ಸ್ಪಷ್ಟವಾಗಿ ಮಾತಾಡೋಕೆ ಆಗ್ತಾ ಇಲ್ಲ, ಯಾಕಂದ್ರೆ ನೀವೆಲ್ಲ ಅನುಭವಿಸ್ತಿರಿದ್ರಲ್ಲ, ನನಗೆ ತೊದಲು ಮಾತುಗಳು ಬರ್ತಾನೆ ಇದೆ ಎಷ್ಟು ಇದು ಮಾಡಿದ್ರು ಕೂಡ. ಇನ್ನು ನಾನು ಪುಣ್ಯವಂತಳು, ಇವತ್ತು ನಾನು ಕಲಿಯೋದಕ್ಕೆ ಬಂದಿದ್ದೀನಿ, ಯಾವುದೇ ನಾನು ನನ್ನ ಅನುಭವ ಹೇಳೋದಕ್ಕೆ ಬಂದಿಲ್ಲ ಅಂತ ಈ ಮೂಲಕ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನನಗೆ ಇಲ್ಲಿ ಅವಕಾಶ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದ ಹೇಳ್ತಾ ಜೈ ಜವಾನ್ ಜೈ.